ವೇಣುಗೋಪಾಲ ಸ್ವಾಮಿ ಬ್ರಹ್ಮ ರಥೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪಾನಕ ಬಂಡಿ ಎಂದು ವಿಶೇಷವಾಗಿ ಆಚರಿಸಲಾಗಿದ್ದು, ಹಳ್ಳಿಕಾರ ರಾಸುಗಳ ತಳಿಗಳು ಈ ಜಾತ್ರೆಯಲ್ಲಿ ವಿಶೇಷವಾಗಿ ಆಚರಣೆಯಲ್ಲಿ ಕಂಡುಬಂದವು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯಲ್ಲಿ ಗರುಡ ಪ್ರದಕ್ಷಿಣೆ ಮಾಡಿದ ನಂತರ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ಮಾಡಲಾಯಿತು. ರಸ್ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ, ಬಯ್ಯಪ್ಪ ಅಧ್ಯಕ್ಷ ಶಾಂತಕುಮಾರ್, ಪುರಸಭೆ ಸದಸ್ಯ ನಾರಾಯಣಸ್ವಾಮಿ, ಅನೇಕ ಗಣ್ಯರು ಭಾಗಿಯಾಗಿದ್ದರು. ಹಳ್ಳಿ ರೈತರಿಗೆ ಸನ್ಮಾನ ಸಹ ಮಾಡಲಾಯಿತು. ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ರು ಕೂಡ.
ಪ್ರೀತಿಯ ದೇವನಹಳ್ಳಿಯ ಎಲ್ಲ ಈ ಒಂದು ದೇವನಹಳ್ಳಿ ಬ್ರಹ್ಮರಥೋತ್ಸವ ಪ್ರಯುಕ್ತವಾಗಿ ಎರಡು ದಿನ ಕಾರ್ಯಕ್ರಮ ನಡೀತಿತ್ತು ನಮ್ಮ ದೇವನಹಳ್ಳಿಯಲ್ಲಿ. ನಮ್ಮ ಊರು ನಮ್ಮ ಹೆಮ್ಮೆ. ನಿನ್ನೆ ತುಂಬಾ ಚೆನ್ನಾಗಿ ರಥೋತ್ಸವ ನಡೆಯಿತು. ಅದೇ ರೀತಿ ಇರ್ಬೇಕು, ಯಾಕಂದ್ರೆ ಈ ತರ ಜಾತ್ರೆ ನಮ್ಮ ಸ್ಟೇಟ್ ಅಲ್ಲಿ ಎಲ್ಲೂ ನಡೆಯಲ್ಲ. ಎಲ್ಲ ದೇವನಹಳ್ಳಿ ಎಲ್ಲ ಕಡೆ ತುಂಬಾ ಚೆನ್ನಾಗಿ.
ಪಾನಕ ಬಂಡಿ ಮಾಡ್ತಾರೆ. ಪಾನಕ ಬಂಡಿ ಇದ್ರ ವಿಶೇಷತೆ ಏನು?
ಸರ್, ಈ ಪಾನಕ ಮಂಡಿ ವಿಶೇಷ ಏನಂದ್ರೆ, ನಮ್ಮ ತಲತಲಾಂತರ ಇಲ್ಲ ಈ ವೇಣುಗೋಪಾಲ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದಾಗಿಂದ ಏನು ಈ ಫೆಬ್ರವರಿಯಲ್ಲಿ ಬರುವಂತ ಅಮ ಪೌರ್ಣಮಿ ಪೌರ್ಣಮಿ ಒಂದು ನಕ್ಷತ್ರ ಬರುತ್ತೆ. ಆ ನಕ್ಷತ್ರ ಬರೋ ಟೈಮಲ್ಲಿ, ಯಾಕಂದ್ರೆ ಬ್ರಹ್ಮರ ಪೌರ್ಣಮಿ ಕೂಡ ನಮ್ಮ ದೇವನಹಳ್ಳಿ ತೆರಳಿಲ್ಲ. ಆ ನಕ್ಷತ್ರ ಯಾವತ್ತು ಬರ್ತದೆ ಅವತ್ತು ತೆರಳಿತಾರೆ. ಅವತ್ತು ಬ್ರಹ್ಮರಥೋತ್ಸವ ಅಂತ. ಇನ್ನೊಂದು ದೇವನಹಳ್ಳಿ ತಾಲೂ ಇದು ನಮ್ಮ ದೇಶದ ನಮ್ಮ ರಾಜ್ಯದಲ್ಲೇ ಇತಿಹಾಸ ದೇವಸ್ಥಾನ ಮೇಲ್ಕೋಟೆ ಬಿಟ್ರೆ ನಮ್ಮ ದೇವನಹಳ್ಳಿ ದೇವಸ್ಥಾನ ಒಡವೆಗಳಲ್ಲಿ ಇರೋದು. ಅದ್ರಲ್ಲಿ ಬ್ರಹ್ಮರಥೋತ್ಸವ ನಡೀತದೆ. ಮಾರನೇ ದಿನ ಪಾನಕ ಬಂಡಿ ಅಂತ ಏನಕ್ಕೆ ಮಾಡ್ತೀರಿ ಅಂದ್ರೆ ದಾಸಪ್ಪನವ್ರ ಮನೆ ಸೇವೆ, ಈ ಹಳ್ಳಿಕಾರ ಎತ್ತುಗಳು ಇವೆಲ್ಲ ಏನಕ್ಕೆ ಮಾಡ್ತಾರೆ, ರಾಜ್ಯಕ್ಕೆ ಎಲ್ಲ ನಮ್ಮೂರಿಗೆ ರೈತರಿಗೆ ಈ ತರ ಹಳ್ಳಿಕಾರ ದನಗಳಿಗೆ ಎಲ್ಲ ಒಳ್ಳೇದಾಗ್ಲಿ, ಮುಂದೆ ಒಳ್ಳೆ ಬೆಳೆಗಳಾಗ್ಲಿ ಅಂತ ಪ್ರಾರ್ಥಿಸ್ತಾ ಇಲ್ಲೊಂದು ಪೂಜೆ ಮಾಡಿ ಇಲ್ಲಿಂದ ದೇವನ ದೇವಸ್ಥಾನದವರೆಗೂ ಅಲ್ಲೊಂದು ಪೂಜೆ ಸಲ್ಲಿಸಿ ಅಲ್ಲಿಂದ ಬರ್ಬೇಕಾದ್ರೆ ಏನು ಸಿಹಿ ಒಂದು ಮಜ್ಜಿಗೆ ತಣ್ಣಗೆ ಇರ್ಲಿ ಅಂತ ಏನು ಕೊಡ್ತೀರಿ ಅಂದ್ರೆ ಜನಕ್ಕೆಲ್ಲರೂ ತಂಪಾಗಿರ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಎಲ್ಲರಿಗೂ ಪಾನಕ ಮಜ್ಜಿಗೆ ಹೆಸರುಬೇಳೆ ಕೊಟ್ಕೊಂಡು ಬರ್ತಾ ಎಲ್ಲಾ ಕಾರ್ಯಕ್ರಮ ಊರಿನ ಪ್ರಮುಖ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ವಿಶೇಷವಾಗಿ ಇವತ್ತು ಎಷ್ಟು ಆ, ಜೊತೆ ಎತ್ತುಗಳು ಬಂದಿದೆ, ಅದು ಚಾಂಪಿಯನ್ ಎತ್ತುಗಳು ಕೂಡ ಬಂದಿದ್ದಾವೆ.
ಸರ್ ವಿಶೇಷ ಹೌದು ಸರ್, ತುಂಬಾ ಸಂತೋಷ ಆಗುತ್ತೆ ಅದು. ನಾವು ಹನ್ನೊಂದು ಕಳೆದ ವರ್ಷ ಹನ್ನೊಂದು ಹನ್ನೊಂದು ಜೊತೆ ಕಟ್ಟಿದ್ರಿ, ಈ ವರ್ಷ ಹನ್ನೊಂದು ಜೊತೆ ಕಟ್ಟಿದ್ದೀರಿ. ಅದೇ ರೀತಿ ಎಲ್ಲ ಹಳ್ಳಿಕಾರು ನಮ್ಮ ಸಂಬಂಧಪಟ್ಟಂತ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಒಂದು ಹಬ್ಬದ ರೀತಿ ವಾತಾವರಣ
ಹಬ್ಬಕ್ಕಿಂತ ಹೆಚ್ಚಾಗಿ ಸರ್, ಹಬ್ಬ ಅಲ್ಲ, ನಮ್ಮ ಇತಿಹಾಸ ಪುಟದಲ್ಲೇ ಸೇರ್ಬೇಕು ಆ ತರ ಹಬ್ಬ ನಮ್ಮ ದೇವನಹಳ್ಳಿಯಲ್ಲಿ.
ಇರ್ತದೆ. ಯಾವ ರೀತಿ ಅನ್ಸುತ್ತೆ ಸರ್ ಈ ಪ್ರತಿ ವರ್ಷ?
ಮೊದಲನೇದಾಗಿ ಹಳ್ಳಿಕಾರ್ ಪೋಷಕರು ಅವರೇ ಈ ಏನಪ್ಪ ಅದು ಕಾರ್ಯಕ್ರಮಕ್ಕೆ ರಂಗ್ ತರೋದು. ಅವರು ಲಕ್ಷಾಂತರ ರೂಪಾಯಿ ಕೊಟ್ಟು ಎತ್ತಂದಿರ್ತಾರೆ. ಅವರು ನಮ್ಗೆ ಒಂದ್ ದಿವಸಕ್ಕೋಸ್ಕರ ನಾವು ಇಲ್ಲಿ ಮೆರವಣಿಗೆ ಮಾಡೋಕ್ಕೋಸ್ಕರ ತಗೊಂಡ್ಬರ್ತಾರೆ. ಅದೇ ಇದು ವಿಶೇಷತೆ ಇಲ್ಲಿ. ಈ ಫಂಕ್ಷನ್ ಏನೇ ಇರ್ಬೋದು, ಈ ಹಳ್ಳಿಕಾರೇ ಏನಪ್ಪಾ ಅದು ವಿಶೇಷತೆ ಇಲ್ಲಿ.
ಹಾ. ಸುಮಾರು ಮೂರು ಅವರ್ಗಳ ಕಾಲ ಒಂದು ಮೆರವಣಿಗೆ.
ಹೌದು, ಮೂರರಿಂದ ನಾಲ್ಕು ಅವರ್ ಕಾಲ ಮೆರವಣಿಗೆ ಮಾಡ್ತೀವಿ ನಾವು.
ಹಾ. ಎಷ್ಟು ಅಂದ್ರೆ ಈಗ ಜನಪದ ಕಲಾ ತಂಡಗಳು
ಹೌದು, ಐದು ಐದು ಜಾನಪದ ಕಲಾತಂಡಗಳು ಸಹ ಬಂದಿದ್ದಾವೆ. ಒಂದು ಕೇರಳದಿಂದ ಕರ್ಸಿರಿ, ಒಂದು ಆಂಧ್ರದಿಂದ ಕರ್ಸಿರಿ, ಇನ್ನು ಮೂರು ಇನ್ನು ನಾಲ್ಕು ಟೀಮು ಲೋಕಲ್ ಕರ್ನಾಟಕದಿಂದನೇ ಭಾಗವಹಿಸಿದ್ದಾರೆ ಈ ಸತಿ.
ದೇವನಹಳ್ಳಿಯಲ್ಲಿ ಒಂದು ಹಬ್ಬ, ಪಾನಕ ಬಂಡಿ ಹಬ್ಬ.
ಹೌದು, ಪಾನಕ ಬಂಡಿ ಹಬ್ಬ. ಪಾನಕ ಬಂಡಿ ಮಾಮೂಲಿ ವಿಷಯ ಆ ಕಾಲದಿಂದ ಕಟ್ತಾ ಇದ್ರು. ಏನಂದ್ರೆ ಅದು ಬೇಸಿಗೆಯಲ್ಲಿ ಜನರು ಬರ್ತಾರೆ, ಅವರ ದಣಿವು ಹರ್ಸಕ್ಕೆ ಅಂತ ಕಟ್ತಾ ಇದ್ದು. ಆದ್ರೆ ಈ ಹಳ್ಳಿಕಾರ್ ಶೇಡೋದ್ರಿಂದ ಇದು ಈ ಹಳ್ಳಿಕಾರ್ ಶೋಕಿನಿಂದ ಈ ಬಂಡಿಗಳು ಈ ತರ ಕ್ರೇಜ್ ಕ್ರಿಯೇಟ್ ಆಗಿ ಈ ತರ ಒಬ್ರಿಗಿಂತ ಒಬ್ರು ಹೆಚ್ಚಾಗಿ ಮಾಡೋದು ಕಲ್ತ್ಕೊಂಡಿದ್ರು.
ವರ್ಷ ವರ್ಷ ಮುಂದುವರ್ಸ.
ಹೌದು, ವರ್ಷ ವರ್ಷ ಈ ಹದಿನೈದು ವರ್ಷದಿಂದ ಬಾಂಬೆ ಅಣ್ಣವರು ನೇತೃತ್ವದಲ್ಲಿ ಇಪ್ಪತ್ತು ವರ್ಷದಿಂದ ಅವ್ರು ಮಾಡ್ತಾ ಇದ್ರು. ನಾವು ಮನೆ ಕಟ್ಕೊಂಡ್ ಬಂದ್ ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷದಿಂದ ನಾವು ಅವ್ರ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ವಿ.
Thank you.